Agni, forever on fire.
Koppal ಜಿಲ್ಲೆಯಲ್ಲಿ ಶವ ಸಂಸ್ಕಾರ ಮಾಡೋದಕ್ಕೆ ಗ್ರಾಮಸ್ಥರು ಹರಸಾಹಸವನ್ನ ಪಡಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಭತ್ತದ ಗದ್ದೆಯಲ್ಲೇ ನಡೆದು ಹೋಗಿ ಸಂಸ್ಕಾರವನ್ನ ಮಾಡಬೇಕಾದಂತ ಅನಿವಾರ್ಯ ಸ್ಥಿತಿಯಲ್ಲಿ ಪಾಪ ಅಲ್ಲಿನ ಗ್ರಾಮಸ್ಥರು ಇದ್ದಾರೆ. ಗಂಗಾವತಿ ತಾಲೂಕಿನ ಹಳೆನಾಗನಹಳ್ಳಿ ಗ್ರಾಮಸ್ಥರು ಪರದಾಡುವಂತ ಪರಿಸ್ಥಿತಿ. ಗ್ರಾಮದ ಹೊರ ವಲಯದಲ್ಲಿದೆ ಸ್ಮಶಾನ, ಅಲ್ಲಿಗೆ ಹೋಗೋದಕ್ಕೆ ರಸ್ತೆನೇ ಇಲ್ಲ. ಆದ್ರಿಂದ ಭತ್ತದ ಗದ್ದೆಯಲ್ಲೇ ಹೋಗಿ ಅಂತ್ಯ ಸಂಸ್ಕಾರವನ್ನ ಮಾಡ್ಬರ್ತಾರೆ ಜನ. ಸ್ಮಶಾನಕ್ಕೆ ರಸ್ತೆ ನಿರ್ಮಾಣ ಮಾಡಿಕೊಡುವಂತೆ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಆದರೆ ಕಳೆದ 60 ವರ್ಷಗಳಿಂದಲೂ ಕೂಡ ಸಮಸ್ಯೆಗೆ ಪರಿಹಾರ ಅನ್ನೋದು ಇಲ್ಲಿವರೆಗೂ ಸಿಕ್ಕಿಲ್ಲ ಅನ್ನುವಂಥ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ ಎಂತ ಸಮಸ್ಯೆ ಅಂತ, ಸ್ಮಶಾನಕ್ಕೆ ಹೋಗೋದಕ್ಕೆ ದಾರಿನೇ ಇಲ್ಲ. ಪ್ರತಿ ಬಾರಿಗೆ ಏನಾದರೂ ಆಯ್ತು ಅಂತ ಅಂದ್ರೆ ಆ ಗದ್ದೆಯಲ್ಲಿ ನಡ್ಕೊಂಡು ಹೋಗ್ಬೇಕು, ಹೇಗೆ ಸಾಧ್ಯ ಆಗತ್ತೆ? ಹಾಗಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು 60 ವರ್ಷಗಳಿಂದಲೂ ಇದೇ ಸಮಸ್ಯೆ ಇದೆ ಅಂತ. ನೋಡಿ, ಆ ಗದ್ದೆಯಲ್ಲೇ ಆ ಶವವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸ್ಮಶಾನಕ್ಕೆ ಹೋಗೋಕೆ ಇದೊಂದೇ ದಾರಿ ಇರೋದಂತೆ, ಇಲ್ಲೇ ನಡ್ಕೊಂಡು ಹೋಗ್ಬೇಕಂತ ಕಷ್ಟ ಅಲ್ವಾ? ಹಾಗಾಗಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಏನು ಮನವಿ ಮಾಡ್ಕೊಂಡ್ರು ಕೂಡ ಉಪಯೋಗ ಮಾತ್ರ ಆಗ್ತಾ ಇಲ್ಲ. ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟು ಅಂತ ನಾವು ಇದೇ ತರ ಬದುಕೋದಕ್ಕೆ ಸಾಧ್ಯ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿವರೆಗೂ ಯಾವ ರೀತಿಯಾಗಿ ನಡ್ಕೊಂಡು ಬರಬೇಕು, ಎಷ್ಟು ಕಷ್ಟಪಟ್ಟು ಬರಬೇಕು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಸ್ಮಶಾನದ ವ್ಯವಸ್ಥೆನ ಮಾಡ್ಬೇಕಲ್ವಾ, ಅದಕ್ಕೊಂದು ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕಲ್ವಾ? ಏನ್ ಮಾಡ್ತಾ ಇದೆ ಅಲ್ಲಿನ ಜಿಲ್ಲಾಡಳಿತ, ಅಲ್ಲಿನ ಅಧಿಕಾರಿಗಳಿಗೆ ಏನ್ ಮಾಡ್ತಾ ಇದ್ದಾರೆ? ಗಮನಕ್ಕೆ ಬಂದೇ ಇಲ್ವಾ? 60 ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ, ಎಷ್ಟು ಅಧಿಕಾರಿಗಳು ಬಂದಿರ್ತಾರೆ, ಎಷ್ಟು ಅಧಿಕಾರಿಗಳು ಹೋಗಿರ್ತಾರೆ. ಯಾರಿಗೂ ಕೂಡ ಇಲ್ಲೊಂದು ಜಾಗದ ವ್ಯವಸ್ಥೆನ ಮಾಡಬೇಕು, ರೋಡಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಮಾನವೀಯತೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರಾ? ಹಾಗಾದ್ರೆ ಜನಪ್ರತಿನಿಧಿಗಳ ಗಮನಕ್ಕೆ ಇದು ಬಂದಿರೋದಿಲ್ವಾ, ತಂದಿರೋದಿಲ್ವಾ? ಓಟ್ ಕೇಳೋದಕ್ಕೆ ಹೇಗೆ ಹೋಗ್ತೀರಾ? ಇದೇ ಗದ್ದೆಲಿ ನಡ್ಕೊಂಡು ಹೋಗ್ತೀರಾ ಓಟ್ ಕೇಳೋದಕ್ಕೆ? ಅಲ್ಲಿನ ಜನ ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದು ಅಂತ್ಯ ಸಂಸ್ಕಾರಕ್ಕೆ ಇಷ್ಟೆಲ್ಲ ಪರದಾಡ್ಕೊಂಡು ಹೋಗಬೇಕು ಅಂತಂದ್ರೆ ಏನ್ ಸ್ವಾಮಿ ಅದ್ರ ಅರ್ಥ? ಯಾವ್ದ್ಯಾವ್ದೋ ಯೋಜನೆಗಳು ಏನೇನೋ ಬರುತ್ತೆ ಅಂತ ಹೇಳ್ತೀರಾ, ಮೊದಲು ಏನು ಬೇಕೋ ಅದನ್ನು ಮಾಡಿ. ನೋಡಿ ಎಷ್ಟು ಕಷ್ಟಪಟ್ಟು ಆ ಮೃತದೇಹವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ. ಗದ್ದೆ ಏರಿಯಲ್ಲಿ ತಗೊಂಡು ಹೋಗೋಕ್ಕಾಗಲ್ಲ, ಮಧ್ಯದಲ್ಲಿ ನಡ್ಕೊಂಡು ಹೋಗ್ಬೇಕು, ಫಸಲು ಹಾಳಾಗತ್ತೆ. ಇಷ್ಟು ಕಷ್ಟಪಡ್ತಾ ಇದ್ರು ಕೂಡ ಯಾರಿಗೂ ಗೊತ್ತಾಗಲ್ಲ, ಒಂದು ರಸ್ತೆ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅಂತಂದ್ರೆ ಏನು?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸುಮಾರು 60 ವರ್ಷದಿಂದ ಹೋರಾಟ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ರಸ್ತೆಯ ವ್ಯವಸ್ಥೆ ಮಾಡಲಿಕ್ಕೆ ಹಾಕಿದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವ್ರು ಯಾರೂ ಇಲ್ವೋ, ಅವ್ರ ಗಮನಕ್ಕೆ ಬಂದಿಲ್ವೋ, ಏನ್ ಸಮಸ್ಯೆ ಅಂತ?
ನೀತಿ ಖಂಡಿತವಾಗ್ಲೂ ಕೂಡ ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಸೂಚನೆ ಇದೆ. ಅಂದ್ರೆ ಯಾವುದೇ ಗ್ರಾಮೀಣ ಪ್ರದೇಶದ ಇರ್ಬೋದು ಮತ್ತು ನಗರ ಪ್ರದೇಶದಲ್ಲಿ ಸ್ಮಶಾನಕ್ಕೆ ಅಂತಂದ್ರೆ ಅಲ್ಲಿ ಸ್ಮಶಾನದ ತೊಂದರೆ ಇದ್ರೆ ಅಥವಾ ಸ್ಮಶಾನಕ್ಕಾಗಿ ಜಾಗ ಸಿಗದಿದ್ರೆ ಖಂಡಿತವಾಗ್ಲೂ ಕೂಡ ಅಲ್ಲಿನ ಲ್ಯಾಂಡ್ ಅಕ್ವಿಸಿಷನ್ ಅಂದ್ರೆ ಭೂಮಿಯನ್ನ ಸ್ವಾಧೀನ ಪಡೆದುಕೊಂಡು ಸ್ಮಶಾನವನ್ನ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಸ್ಮಶಾನವನ್ನು ಮಾಡಬೇಕು. ಅದ್ರ ಜೊತೆಗೆ ಸ್ಮಶಾನಕ್ಕೆ ಹೋಗುವಂತ ದಾರಿಯನ್ನ ಕೂಡ ಅಭಿವೃದ್ಧಿ ಪಡಿಸಬೇಕಂತ ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಆದೇಶ ಮಾಡಿದೆ. ಆದ್ರೆ ಇದು ಯಾಕೋ ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂತಹ ಅಧಿಕಾರಿಗಳಿಗೆ ಮನದಟ್ಟ ಆಗ್ತಾ ಇಲ್ಲ ಅಂತ ಆಗ್ತಾ ಕಾಣ್ತಾ ಇದೆ. ಯಾಕಂತಂದ್ರೆ ಏನ್ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹಳೆ ನಾಗನಹಳ್ಳಿ ಅಂತ ಗ್ರಾಮ ಬರುತ್ತೆ. ಗ್ರಾಮದಲ್ಲಿ ಇವತ್ತು ಇದೀಗ ಯಾರಾದ್ರೂ ಅಲ್ಲಿ ಸಾವನ್ನಪ್ಪಿದ್ರೆ ಖಂಡಿತಲೂ ಕೂಡ ಗ್ರಾಮದಲ್ಲಿ ಇರುವಂತ ಜನರು ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ಅಲ್ಲಿ ಹಳೆ ನಾಗನಹಳ್ಳಿ ಅಂತ ಗ್ರಾಮ ಬರುತ್ತೆ. ಗ್ರಾಮದ ಹೊರವಲಯದಲ್ಲಿ ಸ್ಮಶಾನ ಇದೆ. ಆ ಸ್ಮಶಾನಕ್ಕೆ ಹೋಗೋಕೆ ಕನಿಷ್ಠ ಒಂದು ರಸ್ತೆ ಸಂಪರ್ಕ ಇಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಆತ ಸುತ್ತಮುತ್ತಲಿರುವ ಜಮೀನು ಇರುತ್ತೆ. ಆ ಜಮೀನು ಭತ್ತ ನಾಟಿ ಮಾಡ್ತಾರೆ. ಭತ್ತ ನಾಟಿ ಮಾಡಿರುವಂತ ಜಮೀನಲ್ಲೇ ಬಹಳಷ್ಟು ಹರಸಾಹಸ ಪಟ್ಕೊಂಡು ಶವವನ್ನ ತೆಗೆದುಕೊಂಡು ಹೋಗಿ ಅಂತಿಮ ಸಂಸ್ಕಾರ ಮಾಡುವಂತ ಕೆಲಸ ಅಲ್ಲಿನ ಜನರಾಗಿರುತ್ತದೆ. ಆ ಕಾರಣಕ್ಕಾಗಿ ಪ್ರತಿ 60 ಈಗಾಗಲೇ ದಶಕಗಳು ಏನೋ ಬಹಳಷ್ಟು ದಶಕಗಳು ಕಂಡಿದೆ. ಹಲವಾರು ಬಾರಿ ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿಯ ಮತ್ತು ಜಿಲ್ಲಾ ಭವನಕ್ಕೆ ಇಲ್ಲಿನ ಗ್ರಾಮಸ್ಥರು ಹೋಗಿ ಮನವಿ ಸಲ್ಲಿಸಿದ್ದಾರೆ. ಇಲ್ಲ ಸ್ಮಶಾನ ಇದೆ, ಸ್ಮಶಾನಕ್ಕೆ ಹೋಗುವ ನಿಟ್ಟಿನಲ್ಲಿ ಒಂದು ರಸ್ತೆ ಸಂಪರ್ಕ ಇಲ್ಲ. ಆ ಕಾರಣಕ್ಕಾಗಿ ಅಕ್ಕಪಕ್ಕದಲ್ಲಿರುವ ಜಮೀನು ಮಾಲೀಕರ ಮನವೊಲಿಸಿ ಅಥವಾ ಏನಾದ್ರೂ ಮಾಡಿ ಅವ್ರಿಗೆ ಪರಿಹಾರ ಕೊಟ್ಟು ರಸ್ತೆ ಸಂಪರ್ಕ ಮಾಡಿಕೊಡಿ, ರಸ್ತೆವನ್ನ ಮಾಡಿಕೊಡಿ ಅಂತೇಳಿ ಹಲವಾರು ಬಾರಿ ಹೇಳ್ಕೊಂಡ್ರು ಕೂಡ ಇದುವರೆಗೂ ಅಧಿಕಾರಿಗಳು ಈ ಕಡೆ ಏನ್ರೆ ಬಂದು ನೋಡಿಲ್ಲ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಇಲ್ಲಿನ ಗ್ರಾಮಸ್ಥರು ಇಡೀ ಶಾಪ ಆಗ್ತಾ ಇದಾರೆ. ಯಾಕಂತಂದ್ರೆ ನಿನ್ನೆ ಅಂಬರೀಷನ ವಯೋವೃದ್ಧ ವ್ಯಕ್ತಿ ಮೃತಪಟ್ಟಿದ್ದ. ಆ ವ್ಯಕ್ತಿಯನ್ನ ನೋಡ್ತಾ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಕೂಡ ಏನಾದ್ರೂ ಆ ಶವ ತೆಗೆದುಕೊಳ್ಳೋದು ಅಲ್ಲಿ ಗದ್ದೆಯಲ್ಲಿ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಷ್ಟು ಹರಸಾಹಸ ಪಟ್ಟು ಆ ಶವ ತೆಗೆದುಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿರುವಂತದ್ದು. ಇದು ಇವತ್ತಿಂದಲ್ಲ, 60 ವರ್ಷಗಳಿಂದ ಇದೇ ರೀತಿ ಸಮಸ್ಯೆ ಆಗಿರುತ್ತಿತ್ತು. ಆ ಕಾರಣಕ್ಕಾಗಿ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕಾಗಿದೆ ಮತ್ತು ಏನು ಅಕ್ಕಪಕ್ಕದ ಜಮೀನು ಮಾಲೀಕರ ಮನವೊಲಿಸಿ ಭೂ ಸ್ವಾಧೀನ ಮಾಡಿಕೊಂಡು ಅವ್ರ ಪರಿಹಾರ ಕೊಟ್ಟು ರಸ್ತೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಬಹಳಷ್ಟು ಜನರಿಗೆ ದೊಡ್ಡ ನಿಟ್ಟುಸಿರು ಬಿಟ್ಟಂಗ ಅಂತ ಹೇಳ್ಬೋದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.